ಜೈ ಶ್ರೀರಾಮ್. ಎಲ್ಲ Kannadiga ರಿಗೆ ಮತ್ತು ಕನ್ನಡ ಜನತೆಗೆ ರಷ್ಯಾದ ಸಾಂಸ್ಕೃತಿಕ ನಗರ ಸೈಂಟ್ ಪೀಟರ್ಸ್ಬರ್ಗಿಂದ ಸ್ವಾಗತ ಸುಸ್ವಾಗತ. ಸೊ ಇವಾಗ ನಾನು ಬಂದಿರುವಂತಹ ಜಾಗ ಬಂದು ಸೈಂಟ್ ಪೀಟರ್ಸ್ಬರ್ಗ್ನ ಡಿಸೈನ್ ಮಾಡಿದಂತಹ ಆರ್ಕಿಟೆಕ್ಟ್ ಮತ್ತು ರಾಜ ಪೀಟರ್ the great ಅವರ ಅರಮನೆಗೆ. ಇದು ಪೀಟರ್ the great ಅವರ ಅರಮನೆ ಆಗಿದ್ದರಿಂದ ಇದರ ಹೆಸರು PETEROFF palace ಅಂತಲೂ ಹೇಳಿ ಕರೀತಾರೆ. ರಷ್ಯಾದಲ್ಲಿ ಈ ಜಾಗಕ್ಕೆ ಇನ್ನೊಂದು ಹೆಸರು ಬಂದು ಫೋಂಟ್ಯಾನ್ಕಾ ಅಂತ ಹೇಳಿ. ಯಾಕೆ ಅಂತಂದರೆ ಈ Palace ಮುಂದೆ ನೋಡಿ ಎಷ್ಟು ಸಕ್ಕದಾಗಿದೆ. ಆ Fountains ಆಗಿರಬಹುದು ಮತ್ತು ಅಲ್ಲಿರುವಂತಹ ಶಿಲೆಗಳಾಗಿರ್ಬೋದು, ಎಲ್ಲ ಸಕ್ಕದಾಗಿದೆ ಗುರು. ಈ ಪ್ಯಾಲೇಸ್ನ ಡಿಸೈನ್ ಮಾಡಿರೋದು ಕಂಪ್ಲೀಟಾಗಿ ಯುರೋಪಿಯನ್ ಸ್ಟೈಲ್ ಆಫ್ ಆರ್ಕಿಟೆಕ್ಚರಲ್ಲಿ. ಆ್ಯಂಡ್ ಈ ಆರ್ಕಿಟೆಕ್ಚರ್ನ ಥೀಮ್ ಬಂದು ಮಾರಿಟೈಮ್ ಅಂತ ಹೇಳಿ, which was dedicated to Roman god Neptune, who was a god of seas. ಯಾಕೆ ಗಾಡ್ ಆಫ್ ಸೀಸ್ಗೆ ಡೆಡಿಕೇಟ್ ಮಾಡಿದ್ದು ಅಂತಂದರೆ, ಆಗಷ್ಟೇ ರಷ್ಯಾ ತಮ್ಮ ನೌಕಾಪಡೆ ಸೈನ್ಯದಲ್ಲಿ ತುಂಬ ಬಲಿಷ್ಠವಾಗಿತ್ತು. ಆ್ಯಂಡ್ ಈ ಪ್ಯಾಲೇಸ್ನ ದಿಕ್ಕು ಸಹ ಗಲ್ಫ್ ಆಫ್ ಫಿನ್ಲ್ಯಾಂಡ್ ಕಡೆಗೆ ಮುಖಿಯಾಗಿದೆ. ಯಾಕೆಂತಂದರೆ ನೆಕ್ಸ್ಟು ನಮ್ಮ ಕಣ್ಣು ನಿಮ್ಮ ಮೇಲೆ.
ಅರ್ಥ ಆಯಿತು ಅನಿಸುತ್ತೆ.
ಪೀಟರ್ the great ಅವರ ಆಡಳಿತದ ನಂತರ ಈ ಪ್ಯಾಲೇಸಲ್ಲಿ ಹಲವಾರು ರಾಯಲ್ ರಷ್ಯನ್ ಫ್ಯಾಮಿಲಿಗಳು ಸಮ್ಮರಲ್ಲಿ ಬಂದಿರ್ತಿದ್ರು. ಹಾಗಾಗಿ ಇದರ ಇನ್ನೊಂದು ಹೆಸರು Summer palace ಅಂತಲೂ ಕರೀತಾರೆ. ಸೊ ನಾನು ಇವಾಗ ಪೀಟರ್ ಆಫ್ ಪ್ಯಾಲೇಸಿನ ಅಂತಿಮ ಜಾಗಕ್ಕೆ ಬಂದು ನಿಂತಿದ್ದೀನಿ. ರಷ್ಯಾ ಕಡೆಯಿಂದ ನೋಡಿದ್ರೆ ಇದು ಅಂತಿಮ ಜಾಗ ಆಗಿರುತ್ತೆ. ಅದೇ ನೀವು ದೂರದಲ್ಲಿ ಕಾಣ್ತಿರೋ ಫಿನ್ಲ್ಯಾಂಡಿಂದ ನೋಡಿದ್ರೆ ಇದು ಮೊದಲನೇ ರಷ್ಯಾ ದೇಶದ ಭಾಗ ಆಗಿರುತ್ತೆ. ಸೊ ಗೈಸ್, ಇಷ್ಟೊತ್ತು ಸೈಂಟ್ ಪೀಟರ್ಸ್ಬರ್ಗ್ನ ಔಟ್ಸ್ಕರ್ಟ್ಸಲ್ಲಿರುವಂತಹ ಸಮ್ಮರ್ ಪ್ಯಾಲೇಸ್ನ ನೋಡಿದಾಯಿತು. ಇವಾಗ ಬನ್ನಿ ಸಿಟಿ ಸೆಂಟ್ರಿಗೆ ಹೋಗೋಣ, ಅಲ್ಲೇನೇನಿದೆ ಅಂತ ಎಕ್ಸ್ಪ್ಲೋರ್ ಮಾಡೋಣ.
2 hours later.
So guys, Saint Peter of ಪ್ಯಾಲೇಸಿಂದ ಹೊರಟಾಯಿತು. ಇವಾಗ ನಾವು ನೆಕ್ಸ್ಟ್ ಬಂದಿರುವಂಥ ಜಾಗ ಬಂದು ಕಜಾನ್ ಕ್ಯಾಥೆಡ್ರಲ್ ಅಂತ ಹೇಳಿ. ಸೊ ನೀವು ನೋಡ್ತಾ ಇರ್ಬೋದು ಹೇಗಿದೆ ಅಂತ ಬಿಟ್ಟು ಕಜಾನ್ ಕ್ಯಾಥೆಡ್ರಲ್.
I think there's another universe where I haven't yet felt And maybe in that other universe, I'm a flower and you're the rain. I think somewhere in a different life, I'm still 7 in second grade. And I'm so happy that I feel alright, and that I haven't met my brain.
ಹಿಂಗೆ ಸ್ಟ್ರೀಟಲ್ಲಿ ನಡ್ಕೊ ಹೋಗ್ಬೇಕಿದ್ರೆ ಒಂದು ಸಿಕ್ತು. ಯಾರೋ ನಮ್ಮ ಕರ್ನಾಟಕ ನಾಡಿನ ಹೆಮ್ಮೆಯ ಧ್ವಜವನ್ನು ಅವರ ಅಂಗಡಿ ಎಂಟ್ರೆನ್ಸ್ಗೆ ಹಾಕೊಂಡಿದ್ದಾರೆ.
ನಾಡು ಕರುನಾಡು ಎಲ್ಲ ನಿನ್ನದು, ನೀ ತಂದ ವಿಜಯ ಸದಾ ನಮ್ಮದು.
My only favourite thing about Petersburg is ಈ ಒಂದು ಕ್ಯಾನಲ್ಸು ಸೇಮ್ ವೆನ್ನಿಸಲ್ಲಿ ಹೇಗಿರುತ್ತೋ ಹಾಗೇ ಇದೆ. ಆ್ಯಂಡ್ Petersburg ಇನ್ನೊಂದು ಹೆಸರು ಬಂದು Venice of north ಅಂತ ಕರೀತಾರೆ ನೋಡಿ. ಅಲ್ಲಿ ಕಜಾನ್ ಕ್ಯಾಥೆಡ್ರಲ್ ಇದೆ. ಆ್ಯಂಡ್ ಈ ಥರ canals full all over city spread ಆಗಿದೆ. ಆ್ಯಂಡ್ ಅಲ್ಲಿ ಸೇವಿಯರ್ ಸ್ಪಿಲ್ ಬ್ಲಡ್ ಅಂತ ಒಂದು ಚರ್ಚ್ ಇದೆ. ನೆಕ್ಸ್ಟಿಗೆ ಅಲ್ಲಿಗೆ ಹೋಗ್ತಿರೋದು. ಸೊ ಈ ಜಾಗದಲ್ಲಿ ಅಲೆಕ್ಸಾಂಡರ್ the great ಅವರ ಅಸಾಸಿನ್ ಆಗುತ್ತೆ. ಸೊ ಈ ಚರ್ಚ್ನ ಅಲೆಕ್ಸಾಂಡರ್ ಅವರ ಪುತ್ರ ತಮ್ಮ ತಂದೆ ನೆನಪಿನಲ್ಲಿ ಈ ಚರ್ಚ್ನ 1880ನೇ ಇಸ್ವಿನಲ್ಲಿ ನಿರ್ಮಾಣ ಮಾಡ್ತಾರೆ. ಆ್ಯಂಡ್ ಇದರ ಹೆಸರು ಸೇವಿಯರ್ ಸ್ಪಿಲ್ಡ್ the blood ಅಂತ ಹೇಳಿ ಇಡ್ತಾರೆ. ರಷ್ಯಾದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಂತಪ್ಪ ಅಂದರೆ, ಟೈಮ್ ಈಗ ಇನ್ನೂ 9:55, ಇನ್ನೂ ಸೂರ್ಯ ಅಷ್ಟು ಇದರಲ್ಲಿದ್ದಾನೆ. ಆ್ಯಂಡ್ ಹೆಚ್ಚು ಬಿಸಿಲು ಏನಕ್ಕಿದೆ ಅಂತಂದರೆ, ರಷ್ಯಾದಲ್ಲಿ Saint Petersburg ಬಂದು ಫುಲ್ ನಾರ್ದರ್ನ್ ಪಾರ್ಟ್ ಆಫ್ ರಷ್ಯಾದಲ್ಲಿ ಸಿಚುವೇಟ್ ಆಗಿದೆ, which is close to Arctic Circle and North Pole. So north ಪೋಲಲ್ಲಿ June to August ಮಧ್ಯೆ ಪೋಲಾರ್ ಡೇಸ್ ಅಂತ ನಡೆಯುತ್ತೆ. ಈ ಟೈಮಲ್ಲಿ ನಾರ್ತ್ ಪೋಲ್ ಹತ್ರ ಇರೋ ಆರ್ಟಿಕ್ ಸರ್ಕಲ್ ಹತ್ರ ಕತ್ತಲೆ ಆಗೋದಿಲ್ಲ. ಸೊ ಅದರ ಎಫೆಕ್ಟು ಈ ಸಿಟಿ ಮೇಲೆ ಬೀಳುತ್ತೆ. ಆ್ಯಂಡ್ ಇಲ್ಲಿನ ಜನರು ಈ ಪೀರಿಯಡ್ ಆಫ್ ಟೈಮಲ್ಲಿ ಕತ್ತಲೆ ಇಲ್ದಿರೋ ಕಾರಣದಿಂದ White nights ಎಂಬ ಫೆಸ್ಟಿವಲ್ನ ಆಚರಿಸ್ತಾರೆ.
Hello. Hello.
So guys, ನಾನೀಗ ಸೈಂಟ್ ಪೀಟರ್ಸ್ಬರ್ಗ್ನ ಸೆಂಟರಲ್ಲಿದ್ದೀನಿ. ಸೆಂಟ್ರಲ್ ಏನಂತಂದರೆ ಇಲ್ಲಿ ಹರ್ಮಿಟೇಜ್ ಅಂತಿದೆ, which is also called as Winter Palace. ಇದು ಬಂದು ರಾಯಲ್ ರಷ್ಯನ್ ಫ್ಯಾಮಿಲೀಸ್ನ ಒಂದು Winter palace ಆಗಿತ್ತು. ಆ್ಯಂಡ್ ಅದು ಆಲ್ಸೋ ಇದು ಒಂದು ದೊಡ್ಡ ಮ್ಯೂಸಿಯಮ್ಮು. ಈ ಮ್ಯೂಸಿಯಂ ಬಂದು ಇಡೀ ವರ್ಲ್ಡಲ್ಲಿ second most biggest museum. Museum ಬಗ್ಗೆ ಒಂದು ಚಿಕ್ಕ ಫ್ಯಾಕ್ಟ್ ಏನಂತಂದರೆ, ಇಲ್ಲಿರೋ ಪ್ರತಿಯೊಂದು ಪೇಂಟಿಂಗ್ನ, ಪ್ರತಿಯೊಂದು ಆರ್ಟಿಫ್ಯಾಕ್ಟ್ನ ನೋಡೋದು ಒಂದು ನಿಮಿಷ ನೋಡಿದ್ರೆ ನೀವು ಇಡೀ ಮ್ಯೂಸಿಯಂನ ಕಂಪ್ಲೀಟ್ ಮಾಡೋದಕ್ಕೆ 11 ವರ್ಷ ಬೇಕಂತೆ. ಸೊ ಅಲ್ಲೇ ನೀವು ಯೋಚನೆ ಮಾಡ್ಬೋದು ಎಷ್ಟು ದೊಡ್ಡ ಮ್ಯೂಸಿಯಂ ಇದು ಅಂತ ಅಂದ್ಬಿಟ್ಟು. ನಾಳೆ ಈ ಜಾಗದಲ್ಲಿ ಸ್ಕಾರ್ಲೆಟ್ ಸೇಲ್ಸ್ ಅಂತ ಹಬ್ಬನ ತುಂಬ ಅದ್ಧೂರಿಯಾಗಿ ಆಚರಿಸ್ತಾರೆ. ಆ್ಯಂಡ್ ಈ ಹಬ್ಬನ ಆಚರಿಸೋ ರೀಸನ್ ಏನು ಅಂತಂದರೆ, ಇವಾಗಷ್ಟೇ 10th ಮತ್ತು 12th pass ಆಗಿರೋ ಸ್ಟೂಡೆಂಟ್ಸ್ಗೆ ನಾಳೆ ಬೆಳಗ್ಗೆ ಸೆಂಡ್ ಆಫ್ ಮಾಡಿ ಅವರವರ ರೆಸ್ಪೆಕ್ಟಿವ್ ಕಾಲೇಜಲ್ಲಿ. ತದನಂತರ ಸಂಜೆ ಇಲ್ಲಿ ವೇದಿಕೆ ಮೇಲೆ ಹಲವಾರು ಸೆಲೆಬ್ರಿಟೀಸ್ ಆ್ಯಂಡ್ ಸಿಂಗರ್ಸ್ ಬಂದು ತಮ್ಮ ಪರ್ಫಾರ್ಮೆನ್ಸ್ ಕೊಡ್ತಾರೆ. ಅದಾದಮೇಲೆ DJ party ಇರುತ್ತೆ ಆ್ಯಸ್ ಯೂಶುವಲ್. ಶಾರ್ಪ್ 9 PMಗೆ ಸ್ಟೂಡೆಂಟ್ಸ್ ಫ್ಯೂಚರ್ ಎಲ್ಲ ಚೆನ್ನಾಗಿರಲಿ ಅನ್ನೋ ಸಂಕೇತದಿಂದ ಸ್ಕಾರ್ಲೆಟ್ ಸೇಲ್ಸ್ ಅಂತ ಹಬ್ಬನ ಮಾಡ್ತಾರೆ. ಆ್ಯಂಡ್ ಈ ಈವೆಂಟ್ಗೆ best event on the globe ಅಂತ ಅವಾರ್ಡ್ ಸಿಕ್ಕಿದೆ. ಇನ್ ಶಾರ್ಟ್, ಈ ಈವೆಂಟ್ ಮಾತ್ರ ಸಕ್ಕದಾಗಿರುತ್ತೆ ಗುರು. ಆ್ಯಂಡ್ ನಾನು ಈ ಟ್ರಿಪ್ಗೆ ಬಂದಿರೋ ರೀಸನ್ ಸಹ ಈ ಈವೆಂಟ್ನ ನೋಡೋ ನೆಪದಲ್ಲೇ. ಸೊ ನೀವು ಫ್ರೀ ಇದ್ದರೆ ಯೂಟ್ಯೂಬಲ್ಲಿ Scarlet sails festival ಅಂತ ಹಾಕಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನೋಡಿ, ರಷ್ಯಾ ಗೌರ್ಮೆಂಟ್ ಅವರು ಸ್ಟೂಡೆಂಟ್ಸ್ಗೆ ಎಷ್ಟು ಅದ್ಧೂರಿಯಾಗಿ ಸೆಂಡ್ ಆಫ್ ಮಾಡಿಕೊಡ್ತಾರೆ ಅಂತ ಹೇಳ್ಬಿಟ್ಟು. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಲ್ಲಿ ತನಕ ನೋಡೋದಕ್ಕೆ ತುಂಬ ಧನ್ಯವಾದಗಳು. ಆ್ಯಂಡ್ ಇದೇ ಥರ ವಿಡಿಯೋ ನೋಡ್ತಾ ಇರಿ, ಹೀಗೆ ಪ್ರೋತ್ಸಾಹಿಸ್ತಾ ಇರಿ.
И вернись, не пропади, но раздай, до колеи поклонись, мое одно отогрей, пусти по полю.